ದಯಾನಿಲಯದ ಶಾಲೆಯಲ್ಲಿ ರಾಘುಗೌಡ ಅವರ ಮಗಳ ಜನ್ಮದಿನಾಚರಣೆಯನ್ನ ಆಚರಿಸಲಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ರಾಘುಗೌಡ ಅವರ ಮಗಳಾದ ನಿವೇದ್ಯ ಅವಳ ಒಂದನೇ ವರ್ಷದ ಹುಟ್ಟುಹಬ್ಬವನ್ನ ಕುಮಟಾದ ದಯಾನಿಲಯದ ವಿಕಲಚೇತನ ಮಕ್ಕಳ ಶಾಲೆಯಲ್ಲಿ ಕೇಕ್ ಕತ್ತರಿಸುವುದರ ಮೂಲಕ ಆಚರಿಸಲಾಯಿತು. ಈ ವೇಳೆ ದಯಾನಿಲಯ ಮಕ್ಕಳಿಗೆ ಊಟದ ವ್ಯವಸ್ಥೆ ಹಾಗೂ ಆಹಾರದ ಸಾಮಗ್ರಿಗಳನ್ನು ನೀಡಲಾಯಿತು. ಈ ವೇಳೆ ಮಾತನಾಡಿದ ಅವರು, ನನ್ನ ಮಗಳ ಜನ್ಮದಿನವನ್ನ ವಿಕಲಚೇತನ ಮಕ್ಕಳ ಶಾಲೆಯಲ್ಲಿ ಆಚರಿಸಬೇಕೆಂದು ನಿರ್ಧರಿಸಿ ಇಲ್ಲಿ ಆಚರಣೆ ಮಾಡಿದ್ದೇನೆ ಎಂದು ಹೇಳಿದ್ರು. ಈ ವೇಳೆ ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರಾದ ರಾಜು ಮಾಸ್ತಿಹಳ್ಳ ಮಾತನಾಡಿ, ವಿಶೇಷ ಚೇತನ ಶಾಲೆಯಲ್ಲಿ ಜನ್ಮದಿನವನ್ನ ಆಚರಣೆ ಮಾಡಿರುವಂತದ್ದು ತುಂಬಾ ಸಂತೋಷ ಹಾಗೂ ಆತ್ಮತೃಪ್ತಿಯನ್ನ ಉಂಟು ಮಾಡುತ್ತದೆ. ನಾವು ದೇವಾಲಯದಲ್ಲಿ ಹಾಕುವ ಹಣ ದೇವರನ್ನ ಮುಟ್ಟುತ್ತದೆಯೋ ಇಲ್ಲವೋ ಗೊತ್ತಿಲ್ಲ, ಆದ್ರೆ ಇಲ್ಲಿ ಆಚರಣೆ ಮಾಡಿರುವಂತದ್ದು ಸಣ್ಣ ಸೇವೆಯಲ್ಲಿ ದೇವರನ್ನ ಮುಟ್ಟುತ್ತವೆ ಎನ್ನುವ ಭಾವನೆ ನಮ್ಮಲ್ಲಿ ಇದೆ ಎಂದು ಹೇಳಿದ್ರು. ರಾಘುಗೌಡ ಹಾಗೂ ರಕ್ಷಿತಾ ಗೌಡ ಅವರ ಮಗಳಾದ ನಿವೇದ್ಯ ಅವಳ ಭವಿಷ್ಯ ಉಜ್ವಲವಾಗಿರಲಿ ಎಂದು ಶುಭ ಹಾರೈಸಿದ್ರು.
ವಿಶೇಷವಾಗಿ ರಾಘು ಗೌಡ ಹಾಗೂ ದಂಪತಿಗಳ ಪುತ್ರಿ ನಿವೇದ್ಯ ನಿವೇದ್ಯ ಅವಳ ಇವತ್ತಿನ ವಿಶೇಷ ದಿನ. ಯಾಕೆ ಅಂತಂದ್ರೆ ರಾಘು ಹಾಗೂ ರಕ್ಷಿತಾ ಇವರ ಪುತ್ರಿ ಮೊದಲನೆಯ ವರ್ಷದ ಹುಟ್ಟುಹಬ್ಬ, ನಿವೇದ್ಯಳ ಮೊದಲನೇ ವರ್ಷದ ಹುಟ್ಟುಹಬ್ಬವನ್ನ ಬಹಳ ವಿಶೇಷವಾಗಿ ಇವತ್ತು ಆಚರಣೆಯನ್ನ ಮಾಡ್ಕೊಂಡಿದ್ದಾರೆ. ದಯಾನಿಲಯ ವರ್ಷ ಇದು ವಿಶೇಷ ಚೇತನ ಮತ್ತು ಮಕ್ಕಳ ಶಾಲೆಯಲ್ಲಿ ಬಹಳ ಪ್ರೀತಿಯಿಂದ ಅಲ್ಲಿಂದ ಇಲ್ಲಿಗೆ ಬಂದು ಈ ಮಕ್ಕಳೊಂದಿಗೆ ಮಗಳ ಬರ್ತಡೆಯನ್ನ ಆಚರಣೆ ಮಾಡ್ಕೋಬೇಕು ಮತ್ತು ಅದು ಬಹಳ ವಿಶೇಷವಾಗಿರ್ಬೇಕು ಅಂತಕ್ಕಂಥವರ ಆಶಾಭಾವನೆ ಬಹಳ ಸಂತೋಷ ಇವತ್ತು ಎಲ್ರಿಗೂ ಕೂಡ ಆಗಿದೆ. ಯಾಕೆ ಅಂತಂದ್ರೆ ಆ, ಇಲ್ಲಿ ಇವತ್ತಿನ ಈ ಮಕ್ಕಳ ಒಂದು ಸ್ಕೂಲನ್ನು ನಡೆಸ್ತಕ್ಕಂಥದ್ದು ಇವತ್ತಿನ ದಿನಗಳಲ್ಲಿ ಬಹಳ ಕಷ್ಟ ಇದೆ. ಯಾಕೆ ಅಂತಂದ್ರೆ ಯಾವುದೇ ಅನುದಾನಗಳು ಇಲ್ಲದೆ ಅಥವಾ ಮಕ್ಕಳ ದಿನನಿತ್ಯದ ಖರ್ಚನ್ನ ಭರಿಸ್ತಕ್ಕಂಥದ್ದು ಬಹಳ ಕಷ್ಟಕರ. ಹಾಗಾಗಿ ಇವತ್ತು ಹುಟ್ಟುಹಬ್ಬವನ್ನ
ಈ ಸಂದರ್ಭದಲ್ಲಿ ಕರವೇ ಸ್ವಾಭಿಮಾನಿ ಬಣದ ಕಾರ್ಯಕರ್ತರು ಹಾಗೂ ದಯಾನಿಲಯದ ಶಾಲೆಯ ಸಿಬ್ಬಂದಿಗಳು ಇದ್ರು. Koojalli Times news, Kumta. ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.